ಮಾಜಿ ಪ್ರಧಾನಿ ದೇವೇಗೌಡರು ಮೊಮ್ಮಗನನ್ನು ಉದ್ದೇಶಿಸಿ, ಮೊಮ್ಮಗ ಅಂದರೆ ಅಬ್ಸ್ಕಾಂಡಿಂಗ್ ಮೊಮ್ಮಗನನ್ನು ಉದ್ದೇಶಿಸಿ, ತಲೆ ತಪ್ಪಿಸಿಕೊಂಡು ಓಡಿ ಹೋಗಿರುವ ಮೊಮ್ಮಗನನ್ನು ಉದ್ದೇಶಿಸಿ ಎಚ್ಚರಿಕೆಯ ಪತ್ರವೊಂದನ್ನು ಬರೆದಿದ್ದಾರೆ. ಪತ್ರದ ಸಾರಾಂಶ ಏನು? ಏನು ಹೇಳೋದಕ್ಕೆ ಬಯಸ್ತಾರೆ ದೇವೇಗೌಡರು? ಪ್ರಜ್ವಲ್ ಮಾಡಿದ ನೋವಿನಿಂದ ಹೊರಬಂದು ಮಾತನಾಡೋದಕ್ಕೆ ಸಮಯ ಹಿಡಿತು. ಕಾನೂನಿನ ಪ್ರಕಾರ ತಪ್ಪಿತಸ್ಥನಾದರೆ ಪ್ರಜ್ವಲ್ಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಬೇಕು. ಜನರು ನನ್ನ ಮತ್ತು ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಪ್ರಜ್ವಲ್ ಚಟುವಟಿಕೆ ಬಗ್ಗೆ ಮಾಹಿತಿ ಇಲ್ಲ ಎಂದು ಮನವರಿಕೆ ಮಾಡಿಕೊಡಲು ಸಾಧ್ಯವಿಲ್ಲ. ಪ್ರಜ್ವಲ್ ರೇವಣ್ಣನನ್ನು ರಕ್ಷಿಸುವ ಯಾವುದೇ ಇರಾದೆ ನನಗಿಲ್ಲ. ಪ್ರಜ್ವಲ್ನ ಈಗಿನ ಚಲನವನ ವಲನ, ಅವನ ವಿದೇಶ ಯಾತ್ರೆಯ ಬಗ್ಗೆ ಏನೂ ತಿಳಿದಿಲ್ಲ. ನನಗೆ ತಿಳಿದಿರಲಿಲ್ಲ ಎಂದು ಜನರಿಗೆ ಅರ್ಥ ಮಾಡಿಸಲು ಸಾಧ್ಯವಿಲ್ಲ. ನಾನು ನನ್ನ ಆತ್ಮಸಾಕ್ಷಿಗೆ ಮಾತ್ರ ಉತ್ತರಿಸಬಲ್ಲೆ. ದೇವರಲ್ಲಿ ನಂಬಿಕೆ ಇದೆ. ಆ ದೇವರಿಗೆ ಎಲ್ಲ ಸತ್ಯವೂ ತಿಳಿದಿದೆ ಎಂದು ನಂಬಿದ್ದೇನೆ. ರಾಜಕೀಯ ಪಿತೂರಿ ಚಿತಾವಣೆ ಬಗ್ಗೆ ವಿಶ್ಲೇಷಣೆ ಮಾಡಲು ಹೋಗಲ್ಲ. ರಾಜಕೀಯ ಪಿತೂರಿ ಮಾಡಿದವರು ದೇವರಿಗೆ ಉತ್ತರಿಸಬೇಕಾಗುತ್ತದೆ. ಎಸಗಿದ ಕೃತ್ಯಗಳಿಗೆ ಸೂಕ್ತ ಬೆಲೆ ತೆರಬೇಕಾಗುತ್ತದೆ ಎಂದು ನಂಬುತ್ತೇನೆ. ದೇವೇಗೌಡರ ಅರ್ಧ ಪತ್ರದ ಸಾರಾಂಶ ಇದು. ನನಗೆ ತಿಳಿದಿರಲಿಲ್ಲ, ನನಗೆ ತಿಳಿದಿರಲಿಲ್ಲ ಅಂತ ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ? ಸಿ, ಒಂದು ಮಾಹಿತಿ, ಲೋಕಸಭಾ ಚುನಾವಣೆಗೆ J D S B J P ಮೈತ್ರಿಯಾಗಿ ticket ಹಂಚಿಕೆಯಾಗೋದಕ್ಕಿಂತ ಮೊದಲು ಬಂದಂಥ ಒಂದು ಮಾಹಿತಿ ಇತ್ತು. B J P high command, ಅದರಲ್ಲೂ ವಿಶೇಷವಾಗಿ ಅಮಿತ್ ಶಾ ಅವರು ಪ್ರಜ್ವಲ್ಗೆ ಹಾಸನದಲ್ಲಿ ಟಿಕೆಟ್ ಕೊಡೋದು ಬೇಡ, ಬೇರೆ ಯಾರಿಗಾದರೂ ಕೊಡಿ ಅಂತ ಕೆ ಹೇಳಿದ್ದಾರೆ ಅನ್ನುವ ಮಾಹಿತಿ ಇತ್ತು. ಅದನ್ನು ಯಥಾವತ್ತಾಗಿ ನಾನು ಮುಖ್ಯಮಂತ್ರಿಗಳಿಗೆ ಕೇಳಿದೆ, ಸಾರಿ ಮಾಜಿ ಮುಖ್ಯಮಂತ್ರಿಗಳಿಗೆ ಕುಮಾರಸ್ವಾಮಿ ಅವರಿಗೆ ಕೇಳಿದೆ. ಹೌದಾ ಕುಮಾರಸ್ವಾಮಿ ಅವರೇ, ಹಿಂಗೆ ಹೇಳಿದ್ದು ನಿಜಾನ? ನಾನೇ ಕೇಳಿದ್ದೆ, ನಾನೇ ನನ್ನ ಇಂಟರ್ವ್ಯೂನಲ್ಲಿ. ಹೌದು ಅಂದರು ಅವರು. ಹೌದು. ಒಟ್ಟಾರೆ ಕುಮಾರಸ್ವಾಮಿ ಅವರ ಮಾತಿನ ಅರ್ಥ ಹೆಂಗಿತ್ತಂದರೆ, ದೇವೇಗೌಡರು ಹೋಗಿ ಅನೌನ್ಸ್ ಮಾಡಿಬಿಟ್ರು ಹಾಸನದಲ್ಲಿ ಅಂತ. ಅಲ್ಲಿಗೆ ದೇವೇಗೌಡರ ಹಠಕ್ಕೆ ಬಿದ್ದು ಟಿಕೆಟ್ ಕೊಡಿಸಿದ್ರು ಅಂತ ಆಯ್ತು. ಅವ್ರು ಹೇಳ್ತಾ ಇದ್ದಾರೆ ಈಗ, ಇಂಥದ್ದು ಮಾಡಿದಾನೆ ಅಂತ ಗೊತ್ತಿರಲಿಲ್ಲ ನನಗೆ, ಯಾವುದೇ ಮಾಹಿತಿ ನನಗಿರಲಿಲ್ಲ ಅಂತ. ಜೊತೆಗೆ ಪ್ರಜ್ವಲ್ಗೆ ಮನವಿ ಮಾಡಿಕೊಳ್ತಾ ಇದ್ದಾರೆ. ಪ್ರಜ್ವಲ್ ಎಲ್ಲಿದ್ರೂ ಬಂದು ವಿಚಾರಣೆ ಶರಣಾಗಿ ಪೊಲೀಸ್ ವಿಚಾರಣೆ ಎದುರಿಸಲಿ, ಯಾವುದೇ ಮುಲಾಜು ಮರ್ಜಿ ಇಲ್ಲದೆ ಹೇಳಬಲ್ಲೆ ಮತ್ತು ಹೇಳಿದ್ದೇನೆ. ನಾನು ಪ್ರಜ್ವಲ್ಗೆ ಕೊಡುತ್ತಿರುವ ಎಚ್ಚರಿಕೆ ಎಂದು ಕೂಡ ತಿಳಿಯಬೇಕು. ಎಚ್ಚರಿಕೆಗೆ ಮನ್ನಣೆ ಕೊಡದಿದ್ದರೆ ಕುಟುಂಬಸ್ಥರ ಕೋಪ ಎದುರಿಸಬೇಕಾಗುತ್ತದೆ.
ಪ್ರಜ್ವಲ್ ಎಸಗಿದ್ದಾನೆ ಎನ್ನಲಾದ ತಪ್ಪು ತೀರ್ಮಾನಿಸಲು ಕಾನೂನು ಇದೆ. ಪ್ರಜ್ವಲ್ ಎಚ್ಚರಿಕೆಗೆ ತಲೆಬಾಗದಿದ್ರೆ ಮನೆಯವರ ಕಣ್ಣಲ್ಲಿ ಏಕಾಂಗಿಯಾಗ್ತಾನೆ. ನನ್ನ ಬಗ್ಗೆ ಏನಾದರೂ ಗೌರವವಿದ್ದಲ್ಲಿ ಪ್ರಜ್ವಲ್ ತಕ್ಷಣ ಹಿಂದಿರುಗಬೇಕು. ನಾನಾಗಲಿ ಕುಟುಂಬದವರಾಗಲಿ ವಿಚಾರಣೆಯಲ್ಲಿ ಹಸ್ತಕ್ಷೇಪ ಮಾಡಲ್ಲ. ಅನ್ಯಾಯಕ್ಕೆ ಒಳಗಾದ ಎಲ್ಲರಿಗೂ ನ್ಯಾಯ ಸಿಗುವುದಷ್ಟೇ ನನಗೆ ಮುಖ್ಯ. ಪ್ರಜ್ವಲ್ನ ಉದ್ದೇಶ ಅಂದರೆ ಪ್ರಜ್ವಲ್ ವಿಷಯವಾಗಿ ಬರೆದಂಥ ಸಾಲುಗಳ ಸಾರಾಂಶ ಇದು. ನನ್ನ ಮೇಲೆ ಗೌರವವಿದ್ದರೆ ಬಂದು ತನಿಖೆ ಎದುರಿಸಲಿ. ನಾನು ಮಾಜಿ ಪ್ರಧಾನಿಯ ಮೊಮ್ಮಗ ಅನ್ನುವ ಖಬರು ಮೈ ಮೇಲಿದ್ದಿದ್ರೆ ಯಾವ ಕೆಲಸಗಳು ಆಗ್ತಿರಲಿಲ್ಲ. ಯಾವ ಕೆಲಸ ಅಂದರೂ ವಿಡಿಯೋ ಶೂಟಿಂಗ್ ಮಾಡ್ಕೊಂಡಿದ್ದೊಂದೇ ಅಂತ ಹೇಳ್ತಿಲ್ಲ ನಾನು. ಕಂಡ ಕಂಡ ಹೆಣ್ಣು ಮಕ್ಕಳ ಹೆಗಲಿ ಕೈ ಹಾಕೋ ಕೆಲಸವೂ ಆಗ್ತಿರಲಿಲ್ಲ ಗೌರವವಿದ್ದಿದ್ದರೆ, ದೇವೇಗೌಡರ ಮೇಲೆ ಗೌರವವಿದ್ದಿದ್ದರೆ, ನನ್ನ ತಾತ ಅದೆಂಥ ಜೀವನ ನಡೆಸಿದ್ದಾರೆ ಅನ್ನೋದು ಗೊತ್ತಿದ್ದಿದ್ರೆ ಇಂಥದ್ಯಾವುದನ್ನು ಪ್ರಜ್ವಲ್ ಮಾಡ್ತಿರಲಿಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳು ಮಾತಾಡೋದು. ಪ್ರಜ್ವಲನ್ನು ಫಾರಿನಿಗೆ ಕಳಿಸಿದ್ದೇ ದೇವೇಗೌಡರು ಅನ್ನೋ ಥರ ಮುಖ್ಯಮಂತ್ರಿಗಳು. ಅಂದರೆ ಅವರೇ ಫಾರಿನಿಗೆ ಕಳಿಸಿ ಇನ್ನೇನು ಪತ್ರ ಬರೀತಾರೆ ಅಂತ. ಡಿ ಕೆ ಶಿವಕುಮಾರ್ ಕೂಡ ಮಾತಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು. ಅವ್ರವ್ರ ಫ್ಯಾಮಿಲಿ ವಿಷಯ ನಾನು ತಲೆ ಹಾಕಲ್ಲ ಇದರಲ್ಲಿ ಅಂತ. ಕೇಳಿಸ್ಕೊಳ್ಳಿ.
ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತಾನೇ ಒಂದು ಪತ್ರ ಬರೆದಿದ್ದಾರೆ ಸರ್, ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂತದ್ದು. ಇದು ನನ್ನ ಕೊನೆಯ ಎಚ್ಚರಿಕೆ, ನೀನು ಬಂದು ದೇಶಕ್ಕೆ ಬಾ, ಬಂದು ಈ ಕಾನೂನಿಗೆ ತಲೆ ಬಾಗುವಂತ ಒಂದು ಪತ್ರ ಬರೆದಿದ್ದಾರೆ, ಸುದೀರ್ಘವಾದಂತ ಒಂದು ಪತ್ರ. ವಿಚಾರಣೆ ಇದು.
ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ? ಪತ್ರ ಬರೆಯೋದು ಪಬ್ಲಿಕ್ ಕನ್ಸಂಪ್ಷನ್. ಅವರೇ ಕಳಿಸಿರೋರು. ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ?
ವಿಚಾರಣೆ ಇದು.
ಪತ್ರ ಬರೆಯೋದು ಪಬ್ಲಿಕ್ ಕನ್ಸಂಪ್ಷನ್. ಅವರೇ ಕಳಿಸಿರೋರು.
ವಿಚಾರಣೆ ಇದು.
ಅವರ ಫ್ಯಾಮಿಲಿ ವಿಚಾರ, ಅವ್ರ ಮನೆ ವಿಚಾರ ನನಗೆ ಬೇಡ. ಅವರು ಉಂಟು, ಅವ್ರ ಮನೆ ಉಂಟು, ಅವ್ರ ಸ್ವಂತ ವಿಚಾರಕ್ಕೆಲ್ಲ ನಾನ್ಯಾಕೆ ಭಯಕ್ಕೆ ಹೋಗಲಿ? It is they ವಿಚಾರ. ಕಾನೂನು ಏನಿದೆ ಆ ಕಾನೂನು ಅವ್ರು ಯಾರು ಬೇಕಾದ್ರೂ ನಾವು ಮಾಡ್ಕೊತಾರೆ. ನನಗೆ ಅನ್ಕನೆಕ್ಟೆಡ್ ವಿಚಾರ, ನನ್ನೇನು ಕೇಳ್ಬಿಡಿ ಆ ವಿಚಾರದಲ್ಲಿ. ಅವರ ಫ್ಯಾಮಿಲಿ ವಿಚಾರ, ಅವ್ರ ಮನೆ ವಿಚಾರ ನನಗೆ ಬೇಡ. ಅವರು ಉಂಟು, ಅವ್ರ ಮನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.